ನಾರಸಿಂಹ ನಮೋ ದಿವ್ಯಸಿಂಹ ಮಹಾ ಉಗ್ರಸಿಂಹ ನಮೋ ರೌದ್ರಸಿಂಹ ನಮೋ ಜ್ವಾಲಮಾಲಿನೇ ಶ್ರೀ ಜ್ವಾಲಸಿಂಹ ನಮಸ್ತೆ ನಮಸ್ತೆ ನಮೋ ಅಭಯಸಿಂಹ ನಮೋ ಮಹಾಭದ್ರ ನಮೋ ಗುಣಭದ್ರ ನಮೋ ಬಲಭದ್ರ ನಮೋ ಜ್ಞಾನಭದ್ರ ನಮೋ ಶತ್ರು ಸಂಹಾರಕ ವಜ್ರಕಾಯ ನಮೋ ನಾರಸಿಂಹ ನಮೋ ದಿವ್ಯಸಿಂಹ ಮಹಾ ಉಗ್ರಸಿಂಹ ನಮೋ ರೌದ್ರಸಿಂಹ ನಮೋ ಜ್ವಾಲಮಾಲಿನೇ ಶ್ರೀ ಜ್ವಾಲಸಿಂಹ ನಮಸ್ತೆ ನಮಸ್ತೆ ನಮೋ ಅಭಯಸಿಂಹ ನಮೋ ಮಹಾಭದ್ರ ನಮೋ ಗುಣಭದ್ರ ನಮೋ ಬಲಭದ್ರ ನಮೋ ಜ್ಞಾನಭದ್ರ ನಮೋ ಶತ್ರು ಸಂಹಾರಕ ವಜ್ರಕಾಯ ನಮಸ್ತೆ ನಮಸ್ತೆ ನಮೋ ನಾರಸಿಂಹ ನಮೋ ನಾರಸಿಂಹ.
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್.
ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಓಂ ಕಲ್ಯಾಣಾದ್ಭುತ ಗಾತ್ರಾಯಾಂ ಕಾಮಿತಾರ್ಥಪ್ರದಾಯಿನೇಂ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನಮಸ್ಕಾರ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು ವಿಶೇಷವಾಗಿ ಏನಪ್ಪ, ಈ ದೇವಸ್ಥಾನ ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಸುಮಾರು 800ರಿಂದ 1000 ವರ್ಷದಿಂದ ಹಳೆಯ ದೇವಸ್ಥಾನ. ನೀವೇನು ಮುಂದ್ಗಡೆ ನೋಡ್ತಾ ಇದ್ದೀರ ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ ಹಿಂಭಾಗದಲ್ಲಿ ಶಂಕುಚಕ್ರ,
ನಮೋ ಮಹಾಭದ್ರ ನಮೋ ಗುಣಭದ್ರ
ಆಂಜನೇಯ ಸ್ವಾಮಿ, ಎಡಭಾಗದಲ್ಲಿ ಗರುಡ, ಒಂದೇ ಕಂಬದಲ್ಲಿ ನಾಲ್ಕು ದೇವರು ಇರೋದು ವಿಶೇಷ. ಇದು ಚೋಳರ ಕಾಲದಲ್ಲಿ ಹಿಂದಿನ ಕಾಲದ ಹಳೆಯ ದೇವಸ್ಥಾನ.
ನಮೋ ಶತ್ರು ಸಂಹಾರಕ ವಜ್ರಕಾಯ ನಮಸ್ತೆ ನಮಸ್ತೆ ನಮೋ ನಾರಸಿಂಹ ನಮೋ
ಮುಂದ್ಗಡೆ ನರಸಿಂಹಸ್ವಾಮಿನ ಪೂಜೆ ಮಾಡೋದ್ರಿಂದ ಕುಜದೋಷಗಳು ನಿವಾರಣೆ ಆಗುತ್ತೆ. ಶಂಕುಚಕ್ರ ಅಂದರೆ ಅಪಘಾತಗಳು, ಅಪಮೃತ್ಯುಗಳು, ಮಾಟಮಂತ್ರ, ಶತ್ರುಬಾಧೆಗಳು ಪರಿಹಾರ ಆಗುತ್ತೆ. ಬಲಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಶನಿ ದೋಷ, ನವಗ್ರಹ ದೋಷ ಪರಿಹಾರ ಆಗುತ್ತೆ. ಎಡಭಾಗದಲ್ಲಿ ಗರುಡನ ಪೂಜೆ ಮಾಡಿ ಸರ್ಪದೋಷ, ಕಾಳಸರ್ಪದೋಷ ಪರಿಹಾರ ಆಗುತ್ತೆ. ಇದು ವಿಶೇಷ ಏನಪ್ಪ ಅಂದರೆ, ಮುಂದ್ಗಡೆ ನರಸಿಂಹಸ್ವಾಮಿನ ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ಏನಪ್ಪ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಕುಜದೋಷಗಳು ನಿವಾರಣೆ ಆಗುತ್ತೆ. ಶಂಕುಚಕ್ರ ಅಂದರೆ ಸುದರ್ಶನ ಅಪಘಾತಗಳು, ಅಪಮೃತ್ಯುಗಳು, ಮಾಟಮಂತ್ರಗಳಿಂದ ಪರಿಹಾರವಾಗುತ್ತೆ. ಆಂಜನೇಯನ ಪೂಜೆ ಮಾಡೋದ್ರಿಂದ ಶನಿ ದೋಷ, ನವಗ್ರಹ ದೋಷ ಪರಿಹಾರ ಆಗುತ್ತೆ. ಇವಾಗ ಗರುಡನ ಪೂಜೆ ಮಾಡೋದ್ರಿಂದ ಸರ್ಪದೋಷ, ಕಾಳಸರ್ಪದೋಷ ಪರಿಹಾರ ಆಗುತ್ತೆ. ಈ ಒಂದೇ ಪೂಜೆ ಮಾಡಿ ಸಾಕು, ಸಕಲ ದೋಷಗಳು ಇಲ್ಲಿ ಪರಿಹಾರ ಆಗುತ್ತೆ.
ಶ್ರೀ ನಾರಸಿಂಹ ನಮಸ್ತೆ, ನಮೋ ನಾರಸಿಂಹ.
ಹಿಂದಿನ ಕಾಲದಲ್ಲಿ ಏನಪ್ಪ, ದೇವಸ್ಥಾನ ಮುಂದ್ಗಡೆ ಬಾಗಿಲಿದೆ. ಎಲ್ಲ ದೇವಸ್ಥಾನ ಬಾಗಿಲು ನೀವು ನೋಡಿರ್ತೀರ, ಸಾಮಾನ್ಯವಾಗಿ ಪೂರ್ವಕ್ಕಿರುತ್ತೆ. ಆ ಪೂರ್ವಕ್ಕಿರೋ ಬಾಗಿಲು ಏನಾಗಿದೆಪ್ಪ ಅಂದರೆ ಈ ದೇವರಿಗೆ ಪಶ್ಚಿಮಕ್ಕಿದೆ. ಏನಕ್ಕಪ್ಪ ಪಶ್ಚಿಮಕ್ಕಿದೆ ಅಂದರೆ ಹಿಂದಿನ ಕಾಲದಲ್ಲಿ ಪೂರ್ವಕ್ಕೆ ಬಾಗಿಲಿಟ್ಟಿದ್ರಂತೆ. ಏನಪ್ಪ ಅಂದರೆ ಪೂರ್ವಕ್ಕೆ ಬಾಗಿಲಿಟ್ಟಿದ್ದಾಗ ಆ ಬಾಗಿಲು ಕಿತ್ತೋಗಿರೋದು. ಸಾಕ್ಷಾತ್ ನರಸಿಂಹಸ್ವಾಮಿನ ಪ್ರದಕ್ಷಿಣೆ ಬಂದು ಆ ಬಾಗಿಲು ಒದ್ದಾಗ ಅಲ್ಲಿ ಮುಂದ್ಗಡೆ ಬಿದ್ದಿತ್ತಂತೆಪ್ಪ. ಅದಕ್ಕೇನಪ್ಪ ಅಂದರೆ ಊರಲ್ಲೆಲ್ಲ ಜನಗಳೆಲ್ಲ ಕಾವಲು ಕಾಯ್ಕೊಂಡು ಸುತ್ತ ಮರಗಳಲ್ಲಿ ಕೂತ್ಕೊಂಡು ನೋಡಿದಾಗ ಸಾಕ್ಷಾತ್ ನರಸಿಂಹಸ್ವಾಮಿನ ಪ್ರದಕ್ಷಿಣೆ ರೂಪದಾಗ ಬಂದಾಗ ಬಾಗಿಲು ಹಾಕಿರೋದು ನೋಡಿ ಬಾಗಿಲು ಕಾಲಲ್ಲಿ ಒದ್ದಾಗ ಆ ಬಾಗಿಲು ಇಲ್ದಿರಾಯ್ತಂತೆ. ಆಗ ಮೈಸೂರು ಮಹಾರಾಜ ಆಡಳಿತದಲ್ಲಿ ಒಂದು ಪತ್ರವನ್ನು ಬರೆದ್ರಂತೆ, ನಮ್ಮ ದೇವಸ್ಥಾನಕ್ಕೆ ಈ ಥರ ಆಗಮಿಕರನ್ನ ಕರೆಸಿ, ವಿದ್ಯಾವಂತರನ್ನ ಕರೆಸಿ ಬಾಗಿಲು ನೀಡಬೇಕು. ಆಗಮಿಕರನ್ನ ಅರ್ಚಕರನ್ನ ಕಳಿಸಿದಾಗ ಈ ದೇವ್ರನ್ನ ನೋಡಿದ್ಬಿಟ್ಟು ಯಾವುದೇ ಕಾಲಕ್ಕೂ ಈ ಬಾಗಿಲು ಪೂರ್ವಕ್ಕೆ ಇಡೋಕ್ಕಾಗಲ್ಲ, ಪಶ್ಚಿಮಾಭಿಮುಖವಾಗಿ ಇಟ್ಕೊಬೇಕು. ನರಸಿಂಹಸ್ವಾಮಿ ಇರೋದು ಪಶ್ಚಿಮಾಭಿಮುಖವಾಗಿ ಅಂದರು. ಆಗ್ಲಿಂದ ಅಷ್ಟೇ ನಮ್ಮ ಬಾಗಿಲು ನೋಡ್ಬೋದು ನೀವು, ಯಾವತ್ತೇ ದರ್ಶನಕ್ಕೆ ಬಂದರೂ ಕಿಟಕಿ ರೂಪದಲ್ಲಿ ಬಾಗಿಲು ಕಾಣಿಸ್ತಿದೆ. ಅಲ್ಲಿ ದೇವ್ರ ಮುಂದೆ ಬಾಗಿಲು ಹಾಕಿದ್ರು ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ದೇವ್ರ ದರ್ಶನ ಆಗುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ದೇವಸ್ಥಾನ ಬಾಗಿಲು ಟೈಮಿಂಗ್ಸು ಅಂದರೆ ಬೆಳಗ್ಗೆ 7ರಿಂದ 12ರವರೆಗೂ, ಸಂಜೆ 3:30ರಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ. ವಿಶೇಷವಾಗಿ ಪ್ರತಿನಿತ್ಯ ಅಭಿಷೇಕಗಳು ನಡೀತಾ ಇರುತ್ತೆ. ಅಭಿಷೇಕಗಳು ಏನಪ್ಪ ಅಂದರೆ ಬೆಳಗ್ಗೆ ಹೊತ್ತು 7ರಿಂದ 8 ಅಭಿಷೇಕ ಇದ್ದೇ ಇರುತ್ತೆ. ಹಾಗೆ ವಿಶೇಷವಾಗಿ ಇಲ್ಲಿನ ವಿಶೇಷ ಅಂದರೆ ವೈಕುಂಠ ಏಕಾದಶಿ, ಕಾಮನ ಪೌರ್ಣಿಮೆ, ಶ್ರಾವಣ ಶನಿವಾರಗಳು ವಿಶೇಷವಾಗಿ ನಡೀತಾ ಇರುತ್ತೆ. ಒಂದು ಅಡಿಕೆ ತಟ್ಟೆಯಲ್ಲಿ ಬೆಲ್ಲದ ಚೆನ್ನಿಟ್ಟು ಅಕ್ಕಿ ಬೆಲ್ಲದ ದೀಪವನ್ನು ಹಚ್ಚಿದ್ರೆ, ತುಪ್ಪದ ದೀಪವನ್ನು ಹಚ್ಚಿದ್ರೆ
ನರಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ.
ಅದು ಹಚ್ಚೋದ್ರಿಂದ ಏನಪ್ಪ ಕುಜದೋಷಗಳ ನಿವಾರಣೆ ಆಗುತ್ತೆ. ವಿಶೇಷವಾಗಿ ಮದುವೆ ಆಗದಿದ್ದವ್ರಿಗೆ, ಮಕ್ಕಳಾಗದಿದ್ದವ್ರಿಗೆ, ಸಾಲ ಬಾಧೆ ಇರೋರಿಗೆ, ಋಣಮುಕ್ತಿ ಆಗೋರಿಗೆ ಇಲ್ಲಿ ಪೂಜೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡು ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಹೊಸಕೋಟೆ, ಸೂಲಿಬೆಲೆ ಹಳ್ಳಿ ಸುತ್ತಮುತ್ತ ಹಳ್ಳಿಗಳವರು, ಬೆಂಗಳೂರು ಗ್ರಾಮಸ್ಥರು, ಸುತ್ತಮುತ್ತವರೆಲ್ಲ ಬಂದು ಇಲ್ಲಿ ದರ್ಶನ ಪಡ್ಕೊಂಡು ಎಲ್ರಿಗೂ ಒಳ್ಳೆಯದಾಗಿದೆ.
ನರಸಿಂಹ. ನಮೋ ಮತ್ಸ್ಯರೂಪ ನಮೋ ಕೂರ್ಮರೂಪ ನಮೋ ಶ್ರೀವರಾಹ ಶ್ರೀನಾರಸಿಂಹ. ನಮೋ ಶ್ರೀ ವಾಮನ ಶ್ರೀ ಪರಶುರಾಮ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ರಾಮರೂಪ ನಮೋ ಕೃಷ್ಣರೂಪ ನಮೋ ಕಲ್ಕಿ ಅವತಾರ ಶ್ರೀನಾರಸಿಂಹ. ನಮೋ ಭಕ್ತ ವರದಾಯಕ ನಾರಸಿಂಹ ನಮಸ್ತೆ ನಮಸ್ತೆ ನಮೋ ನಾರಸಿಂಹ. ನಮೋ ಪಾಪನಾಶ ನಮೋ ಸುಪ್ರಕಾಶ ನಮೋ ವೇದಸಾರ ನಮೋ ನಿರ್ವಿಕಾರ ನಮೋ ನಿಖಿಲ ಪೂಜಿತ ದೇವಾದಿಶ್ರೇಷ್ಠ ನಮಸ್ತೆ ನಮಸ್ತೆ.
ನನ್ನ ಹೆಸರು ಸೂಲಿಬೆಲೆ ವಸಂತ್ ಕುಮಾರ್ ಅಂತ. ನೆಗೆಟಿವ್ ಎನರ್ಜಿ ಮನೆಗಳಲ್ಲಿದ್ದು ಏನೋ ಪ್ರಾಬ್ಲಮ್ ಏನಿದ್ರು ಬಂದು ಇಲ್ಲಿ ಕಂಬದ ನರಸಿಂಹಸ್ವಾಮಿ ಅಂತೇಳಿ ಈ ನರಸಿಂಹಸ್ವಾಮಿ ಬಂದು ದರ್ಶನ ಮಾಡ್ಕೊಂಡ್ರೆ ಇಲ್ಲಿ ಪಾಸಿಟಿವ್ ವೈಬ್ರೇಷನ್. ಇಲ್ಲಿ ದೇವಸ್ಥಾನದ ಒಳಗಡೆ ಕಾಲಿಟ್ಟರೆ ಅವ್ರದ್ದು ಎನರ್ಜಿ ಬರ್ತದೆ. 99 ಭಾಗ ಹೆಜ್ಜೆ ಇಟ್ಟರೆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಇದು ನಾವು ಭಕ್ತಾದಿಗಳು ಬರ್ರಿ, ಬಂದು ತಮ್ಮ ಕಷ್ಟಗಳನ್ನ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡೋ ಬದಲು ಇಲ್ಲಿ ಬಂದು ನಿಮ್ಮ ಒಳ್ಳೆ ಸಮಯವನ್ನು ಮೀಸಲಿಟ್ಟರೆ ಬೆಳಗ್ಗೆ ಮಂಗಳವಾರದ ಹೊತ್ತು ಒಳ್ಳೆ ಪೂಜೆ ಇರ್ತದೆ. ಸಂಕಲ್ಪ ಮಾಡ್ಕೊಂಡಿದ್ದೆ, ಸಂಕಲ್ಪ 99 ಭಾಗ ನನಗೆ ಇಲ್ಲಿ ಸಕ್ಸಸ್ ಆಗಿದೆ.
ನಮ್ಮ ಹೆಸರು ಮುನಿರಾಜು, ಕಂಸಂದ್ರ ನಮ್ಮದು. ನಾವು ಸುಮಾರು 50 ವರ್ಷದಿಂದ ನಾವು ಇಲ್ಲಿ ದೇವಸ್ಥಾನ ನೋಡ್ತಾ ಇರೋದು. ಬಂದವ್ರಿಗೆ ಏನೇ ಕಷ್ಟ ಸುಖ ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಬಂದು ಬೇಡ್ಕೊಂಡ್ರೆ ನಮ್ಮ ಪರಿಹಾರ ಕೊಡ್ತಾ ಇದೆ.
ನನ್ನ ಹೆಸರು ನಿರ್ಮಲಾ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಕಂಬದಲ್ಲಿರೋದು ತುಂಬ ವಿಶೇಷತೆ.
ಇಲ್ಲಿ ಬಂದವ್ರಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ, ಮದುವೆ ಕಾರ್ಯಗಳೆಲ್ಲ ಆಗುತ್ತೆ.
ನಮ್ಮ ಹೆಸರು ರಾಮಮೂರ್ತಿ ಅಂತ, ನಾವು ಯೆನಗುಂಟೆಯವರು. ಇದು ಸುಮಾರು ವರ್ಷಗಳಿಂದ ಇರೋ ದೇವಸ್ಥಾನ ಇದು. ಪೂಜೆ ಮಾಡಿಸ್ಕೊಂಡು ಹೋದರೆ ಅದು ನಮಗೆಲ್ಲ ಅನುಕೂಲ ಆಗುತ್ತೆ.
ತಮ್ಮ ಹೆಸರು ರವಿ ಅಂತೇಳಿ. ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ಸ್ವರೂಪ ಈ ಯನಗುಂಟೆಯಲ್ಲಿ ಒಂದು ಅನಾದಿ ಕಾಲದಿಂದಲೂ ಸ್ಥಾಪನೆ ಆಗಿದೆ.
ನನ್ನ ಹೆಸರು ಡಾಕ್ಟರ್ ವಿನಯ್ ಅಂತ, ಸಮಾಜ ಸೇವಕ. ಮತ್ತು ಈ ದೇವಸ್ಥಾನಕ್ಕೆ ಬಂದು ನಾನು 2.5 ವರ್ಷದಿಂದ ನಾನು ಬರ್ತಾಯಿದ್ದೀನಿ. ನಂಗೆ ತುಂಬ ಒಳ್ಳೆಯದಾಗಿದೆ, ಅಂದ್ಕೊಂಡಿದ್ದೆಲ್ಲ ಆಗಿದೆ ಇಲ್ಲಿ ಬಂದ ತಕ್ಷಣ.
ಭಾರಿ ಸತ್ಯ ಇದೆ ಸರ್. ಇಲ್ಲಿ ಬಂದು ಹೋದರೆ ಎಲ್ಲ ಕಷ್ಟಗಳೂ ಪರಿಹಾರ ಆಗ್ತೈತೆ. ಆ ಯಪ್ಪನ ನಂಬಿದವರು ಕೈ ಬಿಡಲ್ಲ ಅನ್ನೋದಕ್ಕೆ ಈ ಯಪ್ಪನೇ ಸಾಕ್ಷಿ ಸರ್.
ಮಂಜುನಾಥ್ ಅಂತ ಹೊಸಕೋಟೆಯಿಂದ ಬರ್ತೀವಿ ನಾವು. ತುಂಬ 3 ವರ್ಷದಿಂದ ಬರ್ತಾಯಿದ್ದೀವಿ ನಾವು. ತುಂಬ ಒಳ್ಳೆಯದಾಗಿದೆ ನಮಗೆ. ಏನೇನು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ ಎಲ್ಲ ಆಗಿದೆ ನಮಗೆ. ಒಂದು ಸೈಟ್ ತೊಗೊಬೇಕು ಅಂದ್ಕೊಂಡು ಸೈಟ್ ತೊಗೊಂಡಿದ್ದೀರಿ, ಎಲ್ಲ ಒಳ್ಳೆಯದಾಗಿದೆ ನಮಗೂ. ದೇವ್ರು ನಂಬಿದ್ರಿ, ಕೈ ಬಿಡಲ್ಲ, ಯಾವತ್ತೂ ಕೈ ಬಿಟ್ಟಿಲ್ಲ.
ನಾನು ಫಸ್ಟು KR ಪುರದಾಗಿದ್ದೆ, ಒಂದು ಜಾಗದಾಗಿದ್ದೆ. ಆ ಜಾಗ ತುಂಬ ಕೆಟ್ಟದಾಗಿತ್ತು. ಅದನ್ನು ಮಾರಬೇಕು ಅಂತ ನಾನು ಎಷ್ಟೋ ಒದ್ದಾಡಿದ್ರು ಆಗಲಿಲ್ಲ. ಯಾರೋ ಒಬ್ಬರು ಈ ದೇವಸ್ಥಾನಕ್ಕೆ ಹೇಳಿದರು. ಈ ದೇವಸ್ಥಾನಕ್ಕೆ ಬಂದಾಗಿಂದ 9ನೇ ವಾರಕ್ಕೇ ನನಗೆ ಆ ಮನೆ ಮಾರಿಸ್ಕೊಟ್ಟ ದೇವರು. ಆವತ್ತಿನಿಂದ ಇವತ್ತಿನವರೆಗೂ ನಾನು ಬರ್ತಲೇ ಇದ್ದೀನಿ. ಇವಾಗ ಕಿತ್ತೂನೂರಾಗಿದ್ದೀನಿ, ಚೆನ್ನಾಗಿದ್ದೀನಿ. ಯಾರ ಕಡೆಯಿಂದ ಯಾವ ತೊಂದರೆ ಇಲ್ಲದೆ ನನಗೆ ಚೆನ್ನಾಗಿದ್ದೀನಿ. ಯಾವುದೇ ಕಾರಣಕ್ಕೆ ಯಾವ ತೊಂದರೆನೂ ಇಲ್ಲ. ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ. ನಂಬಿ ಬರಬೇಕು, ನಂಬಿಕೆ ಇಡಬೇಕು.
ಮಂತ್ರ ನಮೋ ಸರ್ವತಂತ್ರ ನಮೋ ವಿಶ್ವಮಿತ್ರ ನಮೋ ಪಕ್ಷಿವಾ.